ಕಾಮ ಕಲ್ಲಿಗೆ ಸೋತ ರಾಮ ಬಿಲ್ಲಿಗೆ ಸೋತ ರಾವಣ ಸೋತ ರಣದಾಗೋ, ರಾವಣ ಸೋತ ರಣದಾಗೋ ಎಲೆ ಹುಡುಗ ಪಾಂಡವ್ ಸೋತಾರ ಪಗಡ್ಯಾಗೋ. ತುಂಬಿದ ಹೊಳಿಯಾಗ ಕೊಂಬ ಕಾನಸತಾವ ಬಂಗಾರ ದಿನಿಯ ಬಸವನು, ಬಂಗಾರ ದಿನಿಯ ಬಸವನ ಬರುವಾಗ ಗಂಗ ತಾಯಿ ಬಯಲಾಗ್ಯೋ. ಕುಸಬಿ ಕುಂಟಲಾಗಿ ತೇಡಲಾದರಾಗಿ ವಿಶ್ವಾಸದ ಗೀತಿ ಅಗಸವೋ, ವಿಶ್ವಾಸದ ಗೀತಿ ಅಗಸವ ಕುತ್ತ ಗೊಂದ ಬಸವನನ ಗೋನ ಮುರದಾಳೋ. ಅಡಿಕೆ ಬಣ್ಣದ ಸೀರೆ ಮಡಿಕೆ ಬಣ್ಣದ ಕುಬಸ ಹೆಡಕಿನ ಮ್ಯಾಲ ಮಗಿದುರಬೋ, ಹೆಡಕಿನ ಮ್ಯಾಲ ಮಗಿದುರ್ಬ ಇಟ್ಟ ಗೊಂಡ ಕಡಕಿಲ ನೀರ ತರವಳೋ. ಕರಿಯ ಸೀರೆಯನ್ನುಟ್ಟು ಕರಿಯ ನೀರಿಗೆ ಹೋಗಿ ತೆರಿ ಹೊಡೆದ ನೀರ ತುಂಬುವಳೋ, ತೆರಿ ಹೊಡೆದ ನೀರ ತುಂಬುವಳ ಎಲೆ ಹುಡುಗಿ ತೆರವೆಷ್ಟ ಕೊಡಬೇಕ ನಿನಗ. ಕಾಲ ಮ್ಯಾಲಿನ ಚಣ್ಣ ಮಾರಿ ಮ್ಯಾಲಿನ ಬಣ್ಣ ಗೌಳರ ಹುಡುಗಿ ಜೋಡಿ ಗೆಳತಾನೋ, ಗೌಳರ ಹುಡುಗಿ ಜೋಡಿ ಗೆಳೆತನ ಮಾಡಿದರ ಬೋಳೆಮಿ ತುಪ್ಪ ಉಣಸ್ಯಾಳೋ. ಸರಗಿ ಸಾವಿರ ಕೋತ ಸರಗಿ ಸಾವಿರ ಕೋತ ಬಳಿಯ ಬಂಗಾರ ಕೋ ಬಡ್ಯಾಗ ಹೋತ, ವಡ್ಡನ ಹೋತ ಬಡ್ಯಾಗೋ, ವಡ್ಡನ ಹೋತ ಬಡ್ಯಾಗೋ ಎಲೆ ಹುಡುಗ ರಡ್ಡರ ಮಗಳಾಳವುಳೋ. ಅಮನನ ಸುತ್ತಮುತ್ತ ಕೆಂಡದ ಹಾಸಿಗೆ ಗಂಡನ ತೋಳ ತೆಲದಿಂಬ, ಗಂಡನ ತೋಳ ತೆಲದಿಂಬ ಇಟ್ಟ ಗೊಂಡ ಎಂಬ ಬೇಡ್ಯಾರ ಶಿವನಲೋ. ಕಾಮನ ನಿನ್ನ ಹೆಂಡರ ಕಾಡಿಗೆ ಕಣ್ಣವರ ಗಂಡನ ತೋಳ ತಲದಿಂಬ ಯಾರ ಕೂಗಿದಿರ ನಿನ್ನ ಹೆಂಡರ ನೋಡಲಿ ಎಲ್ಲೋ ಹೂಬಿನ ಕ್ಷೇತ್ರಕ್ಕೂ ನೋಡ್ಯಾರೋ. ಸಂಗೊಳ್ಳಿ ರಾಯಣ್ಣ ಮಂಗನ ಕುಲದವ ಟೊಂಗಿ ಟೊಂಗಿಗೆ ಜಿಗದನು, ಟೊಂಗಿ ಟೊಂಗಿಗೆ ಜಗದನೋ ರಾಯಣ್ಣ ಸಂಪಗಾವಿ ತ್ಯಾಲ ಮುರದಾನು. ದೊಡ್ಡವನ್ಯಾಗ ಸೊಟ್ಟ ಹೊಡಿಯವನ್ಯಾರ ದೊಡ್ಡವರ ಮನಿ ಮಗನು, ದೊಡ್ಡವರ ಮನಿಯ ಮಗನ ಕಾಮಣ್ಣ ಮಲಿಗ್ವಾಡ ಊರ ನಡಗಿತ್ತು.